Hello guys, welcome to the new vlog.
Kunigal ಹುಡುಗರು ಧೀರಜ್ನ ಫುಲ್ಲು ಫಾಲೋ ಮಾಡ್ತಾವ್ರೆ, ಏನೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ಏನಲ್ಲ, ಅವ್ನು ಹಂಗೆ ರೆಡಿ ಆಗಿದ್ದಾನಲ್ಲ. ನಂಗೆ ಯಾರೋ ರೇಸರ್ ಬಂದ, ರೇಸರ್ ರೇಸರ್ ಅನ್ನೋ ಥರ ಫೀಲು. ಸೊ ನಾವು ಹೋಗ್ಬೇಕಾಗಿರೋ ಬೆಟ್ಟ ಅದೇ ಬೆಟ್ಟದ ರಂಗನಾಥ ಸ್ವಾಮಿ ಟೆಂಪಲ್ ಅಂತ. ಮುಂಚೆ ಒಂದು ಸತಿ ಬಂದಿದ್ದೀನಿ, ಬಟ್ ವ್ಲಾಗ್ ಮಾಡಿರಲಿಲ್ಲ. ಸೊ ಈ ಸತಿ ವ್ಲಾಗ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ವ್ಯೂ ಚೆನ್ನಾಗಿದೆ. ಸೊ ಇಲ್ಲಿಂದ ಸ್ಟಾರ್ಟ್ ಗುರು ಬೆಟ್ಟ.
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ ಉಸಿರಿಲ್ಲ. ಕನಸು ಇರದೆ ಕಣ್ಗಳಿಲ್ಲ, ಚೆಲುವು ಇರದೆ ಹೆಣ್ಗಳಿಲ್ಲ, ನಿನ್ನ ನೆರಳು ಸೋಕದೆ ಬದುಕಲಿ ಬಲವಿಲ್ಲ ಗೆಳತಿ ಬಲವಿಲ್ಲ.
ಕ್ರೇಜಿ ಅನ್ಕೊಳ್ಳಿ. ಇನ್ನೂ ಮೇಲೆ ಹೋಗ್ಬೇಕು, ಗಾಡಿಗೆ ಹೋಗುತ್ತೆ ಮೇಲೆ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಟೆಲಿಫೋನ್ ಗೆಳತಿ welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್.
ಅಷ್ಟೇ, ಗಾಡಿ ಇಲ್ಲಿಗೆ ಲಾಸ್ಟು. ಅಚ್ಚಾ
ನೀನು ಹತ್ತಿಸ್ಕಪ್ಪ, ನನಗೆ ಟ್ರಾಕ್ಷನ್ ಕಂಟ್ರೋಲ್ ಇಲ್ಲ.
ಮೇಲೆ ಹೋಗ್ಬೋದಂತ ನಾನು.
ನೀನು ಹಚ್ಚು, ನೀನು
ಮಚ್ಚ ನೀನು ಹಚ್ತೀಯ ಮಚ್ಚ?
ನಾನು ಹಚ್ಚಲ್ಲಪ್ಪ, ನನ್ನ ಟ್ರಾಕ್ಷನ್ ಐತೆ ಗಾಡಿ.
ಯಾಕೆ ಮಚ್ಚ? ಏನೇನಾ?
ನೀನ್ ಬೀಳುತ್ತೆ ಅಂತಲ್ಲ, ನಿನ್ ಗಾಡಿ ಬೀಳುತ್ತೆ ಅಂತ
ಏ ನಂಗೆ ಗಾಡಿ ಬೀಳ್ಸಲ್ಲ ಬಿಡ ನನ್ನ.
ನಾನೊಂದು ಹೇಳ್ತೀನಿ ಕೇಳಿಸ್ಕೊ.
ಹೇಳು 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 ಹೇಳು.
ಹೇಳ್ದ ಕೇಳಿಸ್ಕೊಂಡು.
ನಮ್ಮ ಮನ್ಸು ಮಾಡಿದ್ರೆ ದೇವ್ರು. ಅದಕ್ಕೆ ಮನೇಲಿ ಹೇಳೋದು, ರೋಡ್ ಮೇಲೆ ಓಡೋ ಗಾಡಿ ತಗೋ ಅಂತ.
ಬಿಚ್ಚ ಬಿಚ್ಚ ಬೇಗ.
ಯಾವ್ದೋ ಕಲ್ಲು ಮಣ್ಣು ಮೇಲೆ ಓಡೋ ಗಾಡಿ ತಗೋಣ.
ಅಯ್ಯೋ ಅನ್ಕೊಂಡಿದ್ಯಾ ನನ್ನ ನೀನು?
ಅವತ್ತೇನಂತಂದೆ ಮಚ್ಚ, ಗೊತ್ತಿರೋದು ಎರಡೇ ನಂಬರ್ ಮಚ್ಚ, ಇನ್ನು ಎರಡು ನಂಬರ್ ಗೊತ್ತಿಲ್ಲ ಅವತ್ತು.
ಯಾವತ್ತು ಯಾವತ್ತು ಎಲ್ಲಿ ಹೇಳು?
ಯೋ, ನಂಗೆ ನಿಜಾಗ್ಲೂ ನಿನ್ನ ಹತ್ರ ಹೇಳೋಕ್ಕಾಗಲ್ಲ ಕಣ.
Okay friends, bye.
ಇವನೇ ವ್ಲಾಗರ್, ಇವನು ಫೇಮಸ್ ವ್ಲಾಗರು.
ಏ ಏ
ನೋಡಿಲ್ವ ಅವನ್ನ? ನೋಡಿಲ್ವ ನೀವು ಯಾರು? ಬೈಲಿ ತೋರಿಸ್ತೀನಿ.
ಅವ್ರು ನೋಡಲ್ಲ ಕಣ್, ಸುಮ್ಮನಿರು.
ಈ ಗಾಡಿ ನೋಡಿಲ್ವ ನೀನು ಯಾವುದು ವ್ಲಾಗಲ್ಲೇ? ಹಾಂ, ಎಲ್ಲಿ ನೋಡಿದ್ಯಾ?
ಮೊಬೈಲ್.
ಇವನೇ ಅದು ಓಡಿಸೋದು. ಇವನೇ. ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ನ ಚಾನಲು?
ಅವ್ರು ಯಾರು ಫೋನೇ ಯೂಸ್ ಮಾಡಲ್ಲ.
ಹಾಂ, ಮಾಡಿದ್ಯಾ? ಎಲ್ಲಿ ತೋರಿಸು, ತಗೊಂಬ ತೋರಿಸು, ತಗೊಂಬ ತೋರಿಸು.
ಏ ನಿಂಗೆ ಯಾಕೆ ಬೇಕು ಅಂತ ಕೇಳು, ನಿಂಗೆ ಯಾಕೆ ಅಂತ ಕೇಳು. ಮನೇಲಿ ಐತೆ.
ಮನೇಲೈತಾ? ಚೆನ್ನಾಗಿ ಹೇಳ್ದೆ ಬಿಡಿ. ಈಗ ಯಾವ ಗಾಡಿ ಚೆನ್ನಾಗೈತೆ? ಇಸ್ ಗಾಡಿಲೇ?
ಹಾಂ,
ಇಸ್ ಗಾಡಿಲೇ
ಅದು ಅದು ಇದು.
ಅವೆರಡೇನಾ?
ಇದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ನೋಡ್ದಾ, ನನ್ನ ಗಾಡಿ ಮೂಸು ನೋಡ್ಲಿಲ್ವಲ್ಲ
ಲಾಸ್ಟಲ್ಲಿ ಕ್ಯಾಮ್ರಾ ತೋರ್ಸಲಿ, ಲಾಸ್ಟಲ್ಲಿ ನಿನಗೆ ಬೇಜಾರಾಗ್ಬಾರ್ದಪ್ಪ, ನಿಂದು ಚೆನ್ನಾಗೈತೆ ಅನ್ಬಿಟ್ಟ.
ನನ್ನ ದಿನ ಏನು. ಅಲ್ಲೇನೋ ಪೂಜೆ ನಡೀತಿದೆ, ಕಪ್ಪೆ ಎಲ್ಲ ಹೊಡಿತಿದ್ದಾರೆ.
ಹೇಳ್ತಾ
ನೆಕ್ಸ್ಟ್ ಹರ್ಷಿತ್ ಮದುವೆ ಅಲ್ಲಿ. ಗೋವಿಂದ
ಅಲ್ಲಿ ನೋಡು, ಅಲ್ಲಿ ನೋಡು.
ಇನ್ನೊಂದ್ಸತಿ ಎಲ್ಲ ಆಯ್ತು ಗೋವಿಂದ ಅಂತ. ಸೊ ಇಲ್ಲಿಂದ ಇವಾಗ ಕೆಳಗಡೆ ಹೊರಟಿದ್ದೀವಿ. ವ್ಯೂ ನೋಡುಗರು ಹೆಂಗಿದೆ ಇಲ್ಲಿಂದ ತೋರಿಸ್ತೀನಿ. ಫುಲ್ ಸಕ್ಕತ್ತಾಗಿದೆ ಅಲ್ಲ. ಸೊ ಮುಂದೆ ಇನ್ನು ಎಲ್ಲಿ ಆದಿಚುಂಚನಗಿರಿಗೆ ಹೋಗೋಣ ಅಂತಿದ್ದೀವಿ ಈಗ ಸದ್ಯಕ್ಕೆ. ಅಲ್ಲಿ ಮುಗಿಸ್ಕೊಂಡು ಎಲ್ಲೋ ಹೋದ ಏನೋ ಗೊತ್ತಿಲ್ಲ, ನಾ ಕ್ಲೀನಾಗೆ ನೋಡೋಣ, ಎಲ್ಲ ಹೇಳ್ತೀನಿ ಎಲ್ಲಿ ಹೋಗೋದು ಏನೋ ಅಂತ. ವಾವ್, ಎಲ್ಲ ರಾತ್ರಿ ಏನೂ ಇಲ್ಲ, ಲೈಟ್ ಇಲ್ಲ, ಏನಿಲ್ಲ ಇಲ್ಲಿ. ಸೊ ಗಾಯ್ಸ್, ಈಗ ಆದಿಚುಂಚನಗಿರಿಗೆ ಬಂದಿದ್ದೀವಿ. ಜನ ಇದ್ದಾರೆ ತುಂಬ. ಏನು ಮಚ್ಚ ನಿಮ್ಮ ಮೇಲೆ
ಎಲ್ಲರಿಗೂ ಗಾಡಿ ತಗೊಂಡು ಹೋಗ್ಬೋದು.
ಹೋಗ್ಬೋದಾ? ಹೆಂಗೆ ಗಾಡಿ ಎತ್ಕೊಂಡು ಎಲ್ಲ ಮಚ್ಚ ಅವ್ನ ಮೇಲೆ ಹೋಗೋಣಂತೆ, ಹೆಂಗೋದು?
ಯಾವ ಗ್ಯಾಪ್ ಇಲ್ಲ, ಯಾವ ಗ್ಯಾಪಲ್ಲಿ?
ಸರಿ, ಹೆಂಗೆ ಬರೋದು ಅದಕ್ಕೆ ಗೊತ್ತಾ ಮಚ್ಚ ನಿಂಗೆ? ಸರಿ ಬರ್ತೀವಿರಾ.
ನಡಿಯ ನಡಿಯ ನಡಿಯ, ಟೋಲ್ ಫ್ರೀ ನಡಿಯ.
ಪಾರ್ಕಿಂಗ್ ಮಾಡಬೇಕು.
ಏ ಮಗ, ನಮ್ಗೆಲ್ಲ ಬಿಟ್ಬಿಟ್ಟು ಒಬ್ಬನೇ ಬಂದ್ಬಿಟ್ಟವನೆ. ಶಾ, ಒಬ್ಬನೇ ಬಿಟ್ಟು ಬರ್ತಿದ್ಯಾ?
ಫೋನ್ ರಿಸೀವ್ ಮಾಡಿದ್ರೆ ಮಾತಾಡೋದನ್ ಕಲಿ.
ಕೇಳಿಸ್ತಾ ಇಲ್ಲ. ಟೆಂಪಲ್ ಇರೋದೆಲ್ಲಿ? ಮೇಲೆ ಹೋಗ್ಬೇಕಾ? ಹಾಂ
ಒಳಗಡೆನೆ, ಮೇಲಲ್ಲ, ಇಲ್ಲ ಎದುರುಗಡೆನೆ.
ಲೋ ಮಚ್ಚ,
ಎಲ್ಲಿ ಉದ್ರೋಗಿದ್ಯಾ?
ಹೈವೇಲೆ ನಾನು ನಾನೇ ಕೈಯಿಂದ ಬಿಡಿಸ್ಬಿಟ್ಟೆ ಟೈಟ್ ಮಾಡೋಕೆ ಹೋಗಿ. ಸೊ ಇಲ್ಲಿಂದ ಹೊರಟಿದ್ದೀವಿ, ಎಲ್ಲ ದರ್ಶನ ಎಲ್ಲ ಆಯಿತು. ಹೆವಿ ಬಿಸಿಲು, ಹೆವಿ ಕ್ರೌಡು, ಫುಲ್ಲು ಊಸ್ಟ್ ಆಗ್ತಾ ಇದೀವಿ. ಅದು ಜಾಕೆಟ್ ಎಲ್ಲ ಹಾಕ್ಕೊಂಡು ರೋಸ್ಟ್ ಒಳಗಡೆ ನಾವು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.